ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕರಿಸ್ತಾ, ಏನು ಈ ದಿನ Mulbagal ತಾಲೂಕು ನೆಂಗ್ಲಿ ಗ್ರಾಮ ಪಂಚಾಯತಿಯಲ್ಲಿ ತಾಲೂಕು ಮಟ್ಟದ ಹಾಲು ಕರೆಯುವ ಸ್ಪರ್ಧೆಯ ಕಾರ್ಯಕ್ರಮವನ್ನು ಇಟ್ಟಿದ್ರು. ಇದಕ್ಕೆ ನಮ್ಮ ತಾಲೂಕಿನ ರೈತ ಬಾಂಧವರು ಹಸುವನ್ನು ತಂದು ಅಲ್ಲಿ ಹಾಲು ಕರೆಯುವ ಒಂದು ಸ್ಪರ್ಧೆಯಲ್ಲಿ ಹೆಚ್ಚಿನ ಹಾಲು ಕರೆಯುವವರಿಗೆ ಒಂದು ಬಹುಮಾನವನ್ನು ಆ, ಆಯೋಜಿಸಲಾಗಿತ್ತು. ಅದು ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ಅಂತ ನಮ್ಮ ನೆಂಗ್ಲಿ ಗ್ರಾಮ ಪಂಚಾಯತದ ಆ, ತಾಲೂಕು ಅದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಆ, ಸಿ- ಶ್ರೀಧರ್ ಅವರು ಮತ್ತು ಕುರುಬರಲ್ಲಿ ಲಕ್ಷ್ಮೀಪತಿ ಅವರು ಮತ್ತು ನೆಂಗ್ಲಿ ಕಿಶೋರ್ ಅವರು ಮತ್ತು ಪಶಿಯವರು ಮತ್ತು ನಾಗೇಶ್ ಅವರು ಮತ್ತು ಹಿಂಗ ಅನೇ- ಅನೇಕ ನಾಯಕರು, ಮುಖಂಡರು ಎಲ್ಲರೂ ಸೇರಿ ಈ ಒಂದು ಸ್ಪರ್ಧೆ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದಾಗ, ನಾವು ನೀವು ಎಲ್ಲಿ ಮಾಡಿದ್ರು ಯಾವಾಗ ಮಾಡಿದ್ರು ನಾವು ನಿಮ್ ಜೊತೆಲಿ ಇರ್ತೀವಿ ಅಂತ ಹೇಳಿದ್ವು. ಇದು ರೈತರಿಗೆ ಒಳ್ಳೇದಾಗತ್ತೆ ಅಂತೇಳಿ ನಮ್ಮ ಆ, ಲಕ್ಷ್ಮೀಪತಿ ಅವ್ರಿಗೆ ಹೇಳಿದೆ. ಅದೇ ತರ ಇವತ್ತೊಂದು ಒಂದು ಪ್ರೋಗ್ರಾಮ್ ಅನ್ನು ಇಕ್ಕಿದ್ದಾರೆ. ಇದಕ್ಕೆ ಎಲ್ಲ ನಮ್ಮ ರೈತ ಬಂದು ಒಂದು ಸಹಕರಿಸಿ ಮೊದಲನೇ ಬಹುಮಾನ ಒಂದು ಆ, ಎನ್ನುಕುರುಬರಲ್ಲಿ ಮೊಹಲ ಮೊಹಲೆ ಮೊದಲನೇ ಬಹುಮಾನ, ಎರಡನೇ ಬಹುಮಾನ ಬಂದು ಬಿಕ್ನಲ್ಲಿ ಶ್ರೀನಿವಾಸ್ ಗೌಡರ ಅವ್ರದ್ದು ಹಸು, ಮೂರನೇ ಬಹುಮಾನ ಬಂದು ಕೋಡಲಿ ಅವ್ರದ್ದು. ಅದಕ್ಕೆ ಎಲ್ಲ ರೈತ ಬಾಂಧವರು ಬಂದು ಒಂದು ಸ್ಪರ್ಧೆ ಕಾರ್ಯಕ್ರಮ ಇಟ್ಟದಕ್ಕೆ ಒಳ್ಳೆಯ ತಾಲೂಕಿನಲ್ಲಿ ಒಳ್ಳೆಯ ಮೆಸೇಜ್ ಆಯ್ತು. ಯಾಕಂದ್ರೆ ಮುಂದಿನ ತಿಂಗಳಲ್ಲಿ ಮುಂದಿನ ತಿಂಗಳಲ್ಲಿ ಹೋಬಳಿ ಮಟ್ಟದಲ್ಲಿ ಒಂದು ಹಾಲು ಕರೆಯುವ ಸ್ಪರ್ಧೆಯನ್ನ ಮಾಡೋಣ ಅಂತ ನಾವು ಎಲ್ಲರೂ ನಮ್ಮ ಯುವಕರು ಎಲ್ಲರೂ ಕೇಳಿದಾಗ ಒಳ್ಳೇದಾಗತ್ತೆ ಅಂತ ಹೇಳಿದ್ರೆ, ಅದೇ ರೀತಿ ಮುಂದಿನ ತಿಂಗಳಲ್ಲೂ ಸಹ ಇವತ್ತು ನಿನ್ನೆ ನಮ್ಮ ನಿಮ್ಮ ನಮ್ಮ ನೆಚ್ಚಿನ ಶಾಸಕ ಸಮೃದ್ಧಿ ಮಂಜಣ್ಣವರು ಆಗ್ಬೇಕಾಗ ಬರ್ಬೇಕಾಗಿತ್ತು. ಸೆಷನ್ ಇರೋದಕ್ಕೆ ಅವರು ಬರಕ್ಕಾಗ್ಲಿಲ್ಲ. ಅದಕ್ಕೋಸ್ಕರ ನಮ್ಮನ್ನು ಕರೆಸಿ ನಾವು ಅಲ್ಲಿ ಆ ರೈತರ ಹತ್ರ ಮಾತಾಡಿ ಒಂದು ಇದು ಮಾಡೋಣ, ಪ್ರೋಗ್ರಾಮ್ ಮಾಡೋಕೆ ಅಂತೇಳಿ. ಅದೇ ರೀತಿ ಹೋಬಳಿ ಮಟ್ಟದಲ್ಲಿ ಸಹ ರೈತರ ಒಂದು ಹಸುಗಳನ್ನು ಕರೆಸಿ ಹಾಲು ಕರೆಯೋ ಒಂದು ಪ್ರೋಗ್ರಾಮು ಹೋಬಳಿ ಮಟ್ಟದಲ್ಲಿ ಮಾಡೋಣ ಅಂತೇಳಿ. ಇವತ್ತಿನ ದಿನ ನಮ್ಮ ಒಂದು ಯುವಕರಲ್ಲಿ ಒಂದು ಮನವಿ ಮಾಡ್ತೀನಿ. ಒಂದು ಬೆಂಗಳೂರಲ್ಲಿ ಒಂದು ಜಾಬ್ ಮಾಡ್ಬೇಕಂದ್ರೆ ಹತ್ತು ಸಾವಿರ ಹದಿನೈದು ಸಾವಿರ ಅಂದ್ರೆ ಇದಾಗತ್ತೆ. ಇವತ್ತಿನ ದಿನ ಒಂದು ಯುವಕರು ಒಂದು ನಾಲ್ಕು ಹಸುಗಳನ್ನ ಇಟ್ಕೊಂಡ್ರೆ ಇವತ್ತು ಸುಮಾರು ನಲವತ್ತು ಲೀಟರ್ ಐವತ್ತು ಲೀಟರ್ ಆಗ್ಬೋದು. ಐವತ್ತು ಲೀಟರ್ ಆಗಿದಾಗ ಸುಮಾರು ಒಂದು ಲಕ್ಷ ರೂಪಾಯಿ ಬರುತ್ತೆ ನೆಲ ಒಂದು ತಿಂಗಳಿಗೆ. ಒಂದು ಲಕ್ಷ ಬಂದ್ರೆ, ಒಂದು ಲಕ್ಷ ಅಂದ್ರೆ ನಮ್ಮ ಮನೇಲಿ ನಾವಿದ್ದು, ನಮ್ಮ ಫ್ಯಾಮಿಲಿಯಲ್ಲಿ ಇದ್ದು, ನಾಲ್ಕು ಹಸುಗಳು ಇಟ್ಕೊಂಡು ಇಲ್ಲೇ ನಮ್ಮ ಜಮೀನಲ್ಲಿ ಒಂದು ಅದಕ್ಕೆ ಮೇವು ಹಾಕೊಂಡು ಒಳ್ಳೆಯದಾಗತ್ತೆ. ಯಾಕಂದ್ರೆ ಬೆಂಗಳೂರು ಎಲ್ಲೋ ಹೋಗೋದು ಬರೋದು ಇದು ಮಾಡೋಕನ್ನ ಇವತ್ತರಲ್ಲಿ ನಮ್ಮ ಆ ಇವರು ಚಂದ್ರು ಅವರು ಮಾಡಿರುವಂತ ನೋಡಿದ್ರೆ ಒಂಥರ ಒಳ್ಳೆಯದಾಗತ್ತೆ. ಇವತ್ತು ಈ ಒಂದು ಸ್ಪರ್ಧೆಯನ್ನು ನೋಡಿ ನಮ್ಮ ಚಂದ್ರು ಅವರು ಅಂತಂದ್ರೆ, ಸರ್, ನಮ್ಮ ಭಾಗದಲ್ಲೂ ಕೂಡ ನಮ್ಮ ಭಾಗದಲ್ಲೂ ಕೂಡ ಈ ಸ್ಪರ್ಧೆಯನ್ನು ನಾವು ಮಾಡ್ಬೇಕು ಅಂತ ಕೇಳಿದಾಗ, ನೀವು ಎಲ್ಲನ ರೈತರಿಗೆ ಒಳ್ಳೆಯ ಕೆಲಸ ಮಾಡಿ ಎಲ್ಲನ ಆಗಿ ನಮ್ಮ ನಿಮ್ ಜೊತೆಯಲ್ಲಿ ನಾವ್ ಇರ್ತೀವಿ ಅಂತ ಹೇಳ್ದೀನಿ. ಅದೇ ರೀತಿ ಇವತ್ತಿನ ದಿನ ಒಂದು ಈ ಒಂದು ರೈತರ ಬಗ್ಗೆ ಒಂದು ಒಳ್ಳೆ ಇದ್ ಮಾಡಿದ್ದಾರೆ. ಇವತ್ತು ಎಲ್ಲಾ ಊರಲ್ಲಿ ಒಂದು ಒಂದು ಐದ್ ಇಪ್ಪತ್ತು ಲೀಟರ್ ಹಾಲು ಅಂದ್ರೆ ಒಂದು ಹಸು ಅಂದ್ರೆ ಸುಮಾರು ನಾಲ್ಕು ಅಂದ್ರೆ ಎಷ್ಟು ಲೀಟರ್ ಆಯ್ತು?
ಎಂಬತ್ತು.
ಎಂಬತ್ತು ಲೀಟರ್ ಆಯ್ತು. ಎಂಬತ್ತು ಲೀಟರ್ ಅಂದ್ರೆ ಎಂಬತ್ಮೂರು ಇಪ್ಪತ್ನಾಲ್ಕು ಒಂದು ಆ, ಈ ಮೂರ್ ಸಾವಿರ ರೂಪಾಯಿ ಒಂದು ದಿವಸಕ್ಕೆ, ಒಂದು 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 ಟೈಮ್ಗೆ. ಈ ತರ ಒಂದು ಆ, ನಮ್ಮ ಒಳ್ಳೆ ಹಸುಗಳನ್ನ ಇಟ್ಕೊಂಡು ಒಳ್ಳೆ ಹಾಲನ್ನು ಕರೆದು ಡೈರಿಗೆ ಹಾಕಿ ನಮ್ಮೂರ ಡೈರಿನೂ ಒಂದು ಇಂಪ್ರೂವ್ಮೆಂಟ್ ಆಗುತ್ತೆ, ನಮ್ಮ ಜಿಲ್ಲೆಯಲ್ಲಿ ಕೂಡ ಒಂದು ಡೈರಿ ಇಂಪ್ರೂವ್ಮೆಂಟ್ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ರೈತರಿಗೆ ಒಳ್ಳೇದಾಗುತ್ತೆ. ಆವತ್ತು ಇವತ್ತೊಂದು ಬಿ ಎಂ ಸಿ ಏನಂದ್ರೆ ಹಾಲು ಇಷ್ಟು ಲೀಟರ್ ಬಂದ್ರೇನೆ ಅದು ಇಕ್ಕೋದು. ಇವತ್ತು ಚಿಕ್ಕನಲ್ಲೇ ಬಿ ಎಂ ಸಿ ಇದೆ ಅಂದ್ರೆ ಇಷ್ಟು ಬರ್ತಾ ಇದೆ ಅಂತ ಇವರಿಂತ ಇಂಥವ್ರು ಒಂದು ಎಲ್ಲರೂ ಕೈ ಜೋಡಿಸಿದಾಗ ಬಿ ಎಂ ಸಿ ಅದು ಇದ ಇಂಪ್ರೂವ್ಮೆಂಟ್ ಆಗುತ್ತೆ, ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ಈ ಒಂಥರ ಒಂದು ಹೈನುಗಾರಿಕೆಯಲ್ಲಿ ರೈತರು ಒಳ್ಳೆ ಒಂದು ಆ, ಒಂದು ಹಸುಗಳು ಒಳ್ಳೆ ಹಸುಗಳನ್ನ ಇಟ್ಕೊಂಡಾಗ ಅವ್ರಿಗೂ ಒಳ್ಳೆ, ಅವ್ರು ಒಂದು ಹಸು ಇಟ್ಕೊಂಡ್ರೆ ನಮ್ಮ ಮನೆಗೂ ಹಾಲು ಬೇಕು, ನಮ್ಮವರು ಡೈರಿಗೂ ಹಾಲಾಗ್ಬೋದು, ನಮ್ಮ ಮನೆಗೆ ನಮಗೂ ಒಳ್ಳೇದಾಗತ್ತೆ. ಈ ತರ ಒಳ್ಳೆ ರೈತರು ಈ ಒಂದು ನಮ್ಮ ವ್ಯವಸಾಯದಲ್ಲಿ ನಮ್ಮ ಆ, ಹಸುಗಳನ್ನು ಕೂಡ ಇಟ್ಕೊಂಡಾಗ ನಮ್ಗೆ ಒಳ್ಳೇದಾಗತ್ತೆ. ರೈತರು ಯಾರ ಹತ್ರನೂ ಒಂದು ಸಲ ಮುಡಿಯೋಷ್ಟು ಇದಿರಲ್ಲ, ಒಳ್ಳೇದು ಒಂದು ಮೆಸೇಜ್ ಆಗುತ್ತೆ. ಇದು ಹೋಬ್ಳಿ ಮಟ್ಟದಲ್ಲಿ ಕೂಡ ಸಹ, ತಾಲೂಕ್ನಂತ ಹೋಬ್ಳಿ ಮಟ್ಟದಲ್ಲಿ ಕೂಡ ಈ ಒಂದು ಆ, ಹಾಲು ಕರೆಯುವ ಒಂದು ಸ್ಪರ್ಧೆಯನ್ನು ಮಾಡೋಣ ಅಂತೇಳಿ ಇವತ್ತಿನ ದಿನ ಒಂದು ಬಹುಮಾನ ವಿತರಣೆ ಕೂಡ ಸಹ ಇವತ್ತು ಬಂದು ನಮ್ಮ ನಮ್ಮ ಚಿಕ್ಕ ಬಿಕ್ನಲ್ಲಿ ಶ್ರೀನಿವಾಸ ಗೌಡ ಮಗನಾದ ಆ, ಚಂದ್ರ ಅವರಿಗೆ ಒಂದು ಇದ್ ಮಾಡಿದ್ವು. ಇದಕ್ಕೆ ಎಲ್ಲಾ ರೈತ ಬಾಂಧವರು ಸಹಕರಿಸಿ ಇಂತಹ ಒಳ್ಳೆಯ ಒಂದು ಒಳ್ಳೆ ಕೆಲಸಗಳು ಮಾಡ್ಬೇಕು. ಯಾವ ಸದಾ ನಮ್ಮ ರೈತರ ಬಗ್ಗೆ ಯಾವುದೇ ಒಂದಿದ್ರೆ ನಾವು ನಿಮ್ ಜೊತೆಯಲ್ಲಿ ಇರ್ತೀವಿ ಅಂತೇಳಿ ಈ ಒಂದು ನಾಲ್ಕು ಮಾತು ಮಾತಾಡ್ಕೊಂಡು ನಮಸ್ಕಾರ ಸರ್.
ಫಸ್ಟ್ ಪ್ರೈಸ್ ಎಷ್ಟು ಸರ್?
ಮೂವತ್ತು ಸಾವಿರ.
ಫಸ್ಟ್ ಪ್ರೈಸ್ ಅಲ್ಲ,
ಪ್ರೈಸ್ ಇರ್ಲಿ, ಪ್ರೈಸ್ ಅಷ್ಟೇ ಇರ್ಲಿ, ಇರ್ಲಿ ಪ್ರೈಸು. ಹ್ಮ್ ಒಂದು ಫಸ್ಟ್ ಒಂದು ಇಪ್ಪತ್ತು ನಾಲ್ಕು ಕೆಜಿ,
ಎಷ್ಟು ಕರೆದಿದ್ರು?
ನಲ್ವತ್ ನಲ್ವತ್ಮೂರು ಕೆಜಿ ಮುನ್ನೂರು ಗ್ರಾಮ್ ಫಸ್ಟ್ ಫಸ್ಟ್ ಪ್ರೈಸ್ ಬಂದಿರೋದು ಬಂದ್ಬಿಟ್ಟು ನಲ್ವತ್ಮೂರು ಕೆಜಿ ಮುನ್ನೂರು ಗ್ರಾಮ್ ಬಂದಿದೆ. ನಮ್ದು ಎರಡನೇ ಬಹುಮಾನ ನಲ್ವತ್ಮೂರು ಕೆಜಿ ನೂರ ಎಂಬತ್ತು ಗ್ರಾಮ್ ಬಂದಿದೆ.
ಎಷ್ಟು ಹಸುಗಳು ಭಾಗವಹಿಸಿದ್ರು?
ಆಗ್ಲೂ ಒಂದು ಹದಿನೈದರಿಂದ ಇಪ್ಪತ್ತು.
ಆ, ಹನ್ನೊಂದು ಹದ್- ಹದಿನೈದು ಹಸು ಬಂದಿದೆ, ಹದಿನೈದು ಹಸು ಬಂದಿದೆ.
ನೀವೇ ಇದು ಮಾಡಿದ್ದ ಹೆಂಗೆ ಆಯೋಜನೆ?
ಅಲ್ಲ, ಬ- ಬರ್ಲಿ ರೈತ ಬಂದ್ರು ಎಲ್ಲರೂ, ಎಲ್ಲ ರೈತ ಬಾಂಧವರು ಬಂದು ಒಂದು ಇದ್ ಮಾಡ್ಲಿ ಅಂತ. ಇವತ್ತು ಏನ್ ಮೆಸೇಜ್ ಅಂದ್ರೆ, ಒಂದು ಹಸು ಇಟ್ಕೊಂಡ್ರೆ, ಆ ಒಂದು ಹಸು ಇಟ್ಕೊಂಡಿದ್ರೆ ಇವತ್ತು ಒಂದು ಸುಮಾರು ನಲ್ವತ್ ಲೀಟರ್ ಬಂತು ಅಂದ್ರೆ, ನಲ್ವತ್ ಲೀಟರ್ ಅಂದ್ರೆ ಎಷ್ಟಾಯ್ತು ಅಪ್ಪ, ಇನ್ನೂ ರೈತ ಕೂಡ ಗೊತ್ತಾಗತ್ತೆ.
ನೀವು ಫಸ್ಟ್ ಪ್ರೈಸ್ ಕೊಟ್ಟಿದ್ದೀರಾ?
ಒಂದು ಹಸು ಇಟ್ಕೊಂಡು ನಲ್ವತ್ತು ಲೀಟರ್ ಆಯ್ತು, ಆ ನಲ್ವತ್ ಲೀಟರ್ನ ಎಷ್ಟಾಯ್ತು ಒಂದು ದಿವಸಕ್ಕೆ ಎರಡೂವರೆ ಸಾವಿರದ ಮೂರ್ ಸಾವಿರ, ಒಂದ್ ತಿಂಗಳಿಗೆ ಎಷ್ಟಾಯ್ತು, ಒಂದ್ ಲಕ್ಷ ರೂಪಾಯಿ ಆಯ್ತು. ಅದಕ್ಕೆ ನಾವು ನಮ್ಮ ಮನೆಯಲ್ಲೇ ಇದ್ದಾಗ ನಮ್ಮ ತಂದೆ ತಾಯಿ ಜೊತೆಯಲ್ಲಿ ಇರ್ತೀವಿ, ನಮ್ಮ ಮಕ್ಕಳ ಜೊತೆಯಲ್ಲಿ ಇರ್ತೀವಿ, ಆದ್ರೂ ಒಂದ್ ಲಕ್ಷ ರೂಪಾಯಿ ಸಂಪಾದನೆ ಮಾಡಕ್ಕೆ ಒಂದು ಇದಾಯ್ತು. ಇದು ಬೆಂಗಳೂರಲ್ಲಿ ಹೋಗಿ ಹದಿನೈದು ಸಾವಿರ ಹತ್ತು ಸಾವಿರ ಹೋಗಕ್ಕನ್ನ ಇದನ್ನ ನಮ್ಮ ಮನೆಯಲ್ಲಿ ನಮ್ಮ ಫ್ಯಾಮಿಲಿ ನೋಡ್ಕೊಂಡು ನಾವು ಒಳ್ಳೆಯ ಕೆಲಸ ಮಾಡ್ಬೋದು ಅಂತ ಒಂದು ಇದು ಮೆಸೇಜ್
ಇವಾಗ ಯುವಕರಿಗೆ ಹೈನುಗಾರಿಕೆ ಮಾಡಿ ಅಂತ ಹೇಳ್ತೀವಿ.
ಯುವಕರಿಗೆ, ರೈತರಿಗೆ, ಎಲ್ರಿಗೂ ಎಲ್ರಿಗೂ ಒಂದು ಒಂದು ಮೆಸೇಜ್ ನಾವು ಕೊಡ್ತಾ ಇದ್ವಿ.
ರೈತರಿಗೆ ಹೈನುಗಾರಿಕೆ. ಆಮೇಲೆ ಸರ್, ಮೊನ್ನೆ ಆರ್ಕೆಸ್ಟ್ರಾ ಕಾರ್ಯಕ್ರಮ ಇಟ್ಟಿದ್ರಿ ಅಗ್ನಿ, ಹೇಳ್ಬೋದು ಬೇಡ.